ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಸೊ ಎಲ್ಲ ವಿಡಿಯೋಗಳಲ್ಲಿ ತಿಳಿಸಿ ತಿಳಿಸಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಅರ್ಥ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅರ್ಥ ಆಗದಿರೋ ವಿಷಯಗಳಿದ್ದರೆ ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ನಾನು ನಿಮಗೆ ಕೇಳ್ಕೊಡ್ತೀನಿ. ಮತ್ತು ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ. ಏನಕ್ಕೆ ಅಂತಂದರೆ ತುಂಬ ಸರಳವಾದ ಮನೆಮದ್ದುಗಳನ್ನು ಬಳಸಿ, ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ನಿಮಗೆ ಪ್ರತಿ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ. ನನ್ನ ಚಾನಲ್ಲು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ದಿವಸ ನಾವು ಹೆಪಟೈಟಿಸ್, ಈ ಮದ್ಯಪಾನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ, ಕುಡಿತದ ಚಟವನ್ನು ಬಿಡಲಿಕ್ಕೆ ಆಗ್ತಾನೇ ಇಲ್ಲ. ಸೊ ಅವ್ರಿಗೇನಾಗಿರ್ತದೆ ಅಂದರೆ ಲಿವರ್ ಬಂದು ಹಾಳಾಗ್ತಾ ಇರ್ತದೆ. ಯಕೃತ್ ಅಂತ ಏನು ಹೇಳ್ತೀವಿ ಅದು ಹಾಳಾಗ್ತಾ ಬರ್ತಾ ಇರುತ್ತೆ. ಸೊ ಇದಕ್ಕೆ ಏನು ಪರಿಹಾರ ಅಂತ ಕಂಡುಕೊಳ್ಳೋಣ ಸ್ನೇಹಿತರೆ. ತುಂಬ ಸರಳವಾದ ಮನೆ ಮದ್ದು. ಲಿವರ್ ಹಾಳಾಗ್ತಾ ಇದೆ, ಸೊ ಆ ಸಮಸ್ಯೆಯನ್ನು ಯಾವ ರೀತಿ ನಾವು ಮನೆಮದ್ದನ್ನು ಬಳಸಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಒಂದು ಮಾಹಿತಿ, ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಇಷ್ಟೇ, ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳು. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ. ಹಳೆ ಬೆಲ್ಲ, ಹಳೆ ಬೆಲ್ಲವನ್ನು ತೆಗೆದುಕೊಂಡು ಇಟ್ಕೊಳ್ಳಿ ಒಂದು ಸೈಡ್ನಲ್ಲಿ. ಮತ್ತು ಶುಂಠಿ, ಶುಂಠಿಯನ್ನು ಒಂದು ಇಂಚು ಶುಂಠಿಯನ್ನು ಅದರ ಸಿಪ್ಪೆಯನ್ನು ತೆಗೆದುಕೋಬೇಕು. ಒಂದು ಇಂಚು ಶುಂಠಿಯನ್ನು ಅದರ ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ಜಜ್ಜಬೇಕು. ಆ ಜಜ್ಜಿ ಅದರ ರಸವನ್ನು ತೆಗೆದುಕೊಳ್ಳಿ. ಅದು ಜಜ್ಜಿರ್ತಕ್ಕಂಥ ರಸ ನನ್ನ ಪ್ರಕಾರ ಒಂದು ಸ್ಪೂನು ರಸ ಬರ್ಬೋದು. ಅದು ಒಂದು ಸ್ಪೂನ್ ರಸ ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡು ಒಂದು ಸ್ಪೂನು ರಸ ಬರೋಷ್ಟು ತೆಗೆದುಕೋಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಹಳೆ ಬೆಲ್ಲ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಅದು ಎರಡನ್ನೂ ಸಂಪೂರ್ಣವಾಗಿ ಈ ಲೇಹದ ಥರ ಒಂದು ಪೇಸ್ಟ್ ಟೈಪ್ ಆಗಬೇಕು, ಆ ರೀತಿ ಮಾಡ್ಕೊಳ್ಳಿ. ಆ ಥರ ಮಾಡಿಕೊಂಡು ಅದರ ಜೊತೆಗೆ ತ್ರಿಫಲ ಚೂರ್ಣ, ಈ ತ್ರಿಫಲ ಚೂರ್ಣವನ್ನು ಅದರ ಜೊತೆಗೆ ಒಂದು ಅರ್ಧ ಸ್ಪೂನು ತ್ರಿಫಲ ಚೂರ್ಣವನ್ನು ಹಾಕಬೇಕು. ಇದೆರಡನ್ನು ಸರಿಯಾಗಿ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ಸೇವಿಸಬೇಕು. ಮತ್ತು ರಾತ್ರಿ ಇದನ್ನು ಒಂದು ಅರ್ಧ ಸ್ಪೂನ್ ತ್ರಿಫಲ ಚೂರ್ಣ ಮತ್ತು ಒಂದು ಇಂಚು ಶುಂಠಿ ಮತ್ತು ಒಂದು ಸ್ಪೂನು ಬೆಲ್ಲ, ಇದೇ ರೀತಿ ರಾತ್ರಿ ಕೂಡ ಇದನ್ನು ಸೇವಿಸ್ತಾ ಬರಬೇಕು. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಇದನ್ನು ನೋಟ್ ಮಾಡಿಕೊಂಡು ನಿಮಗೆ ಮತ್ತೆ ಅಧಿಕವಾದ ಸಮಸ್ಯೆ ಆಗದೇ ಇರೋ ಥರ ದಯವಿಟ್ಟು ಇದರ ಒಂದು ಚಿಕಿತ್ಸೆಯನ್ನು ಮನೇಲೇ ತೆಗೆದುಕೊಂಡು ಬಂದಿರತಕ್ಕಂಥ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ನಾನು ದಯವಿಟ್ಟು ನಾನು ಕೈ ಮುಗಿದು ಎಲ್ಲರಿಗೂ ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಬರ್ತಾ ಲಿವರ್ ಡ್ಯಾಮೇಜ್ ಆದರೆ ಮತ್ತು ಅದು ಹಾಳಾಗಿ ಜಾಂಡೀಸ್ಗೆ ಟರ್ನ್ ಆದಾಗ ನೀವು ಮತ್ತೆ ಕುಡಿತಾ ಬಂದಾಗ ಏನಾಗುತ್ತೆ ಅಂದರೆ ಪ್ರಾಣಕ್ಕೆ ಅಪಾಯ ಆಗೋಂಥ ಸಾಧ್ಯತೆ ಅತಿ ಹೆಚ್ಚು, ನೈಂಟಿ ನೈನ್ ಪಾಯಿಂಟ್ ನೈನ್ ಅಂತ ಏನು ಹೇಳ್ತೀವಿ, ಸೊ ಆ ಮಟ್ಟಕ್ಕೆ ಹೋಗ್ಬಿಡುತ್ತೆ. ಆವಾಗ ತುಂಬ ಅಪಾಯವಾದ ಒಂದು ಹಂಚಿನಲ್ಲಿ ನಾವು ಬಂದ್ಬಿಡ್ತೀವಿ. ಬಳಸಿಲ್ಲ ಅಂತಂದರೆ ದಯವಿಟ್ಟು ಇದನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ನಿಮಗೆಲ್ಲರಿಗೂ ಕೇಳ್ಕೊಳ್ತೀನಿ. ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ಎಪಿಸೋಡ್ಗಳಲ್ಲೂ ಇನ್ನೂ ತುಂಬ ಅತ್ಯುತ್ತಮವಾದ ಮನೆಮದ್ದುಗಳನ್ನು ನಾನು ತಿಳಿಸ್ತಾ ಬರ್ತೀನಿ. ನಮಸ್ಕಾರ.